ವ್ಯಾಲೆಂಟೈನ್ಸ್ ಡೇ ಎಂಬ ಹೆಸರಿನಲ್ಲಿ ನಡೆಯುವ ಅನಾಚಾರಗಳನ್ನು ತಡೆಯಲು ತಕ್ಷಣದಿಂದಲೇ ಕ್ರಮ ಕೈಗೊಂಡು ಆ ದಿನವನ್ನು ಮಾತೃಪಿತೃ ದಿನವಾಗಿ ಆಚರಿಸಬೇಕು ಎಂದು ಹಿಂದೂ ಜನಜಾಗೃತಿ ಸಮಿತಿ ಸಂಘದ ಎಲ್ ಗೋವಿಂದರಾಜು ಆಗ್ರಹಿಸಿದರು. ಅವರು Hasana ದಲ್ಲಿಂದು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ವ್ಯಾಲೆಂಟೈನ್ಸ್ ಡೇ ಆಚರಣೆಯನ್ನ ಮಾಡದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಫೆಬ್ರವರಿ 14ರಂದು ವ್ಯಾಲೆಂಟೈನ್ಸ್ ಡೇ ಎಂದು ಆಚರಿಸುವ ಪಾಶ್ಚಿಮಾತ್ಯ ದುಷ್ಟ ಪ್ರವೃತ್ತಿಯು ಭಾರತದಲ್ಲಿಯೂ ವ್ಯಾಪಕವಾಗಿ ಆವರಿಸಿದೆ. ಇತ್ತೀಚೆಗೆ ಏಕಮುಖ ಪ್ರೀತಿಯಿಂದ ಯುವತಿಯರ ಮೇಲಿನ ಕಿರುಕುಳ ಹಾಗೂ ಹಲವಾರು ಹಿಂಸಾತ್ಮಕ ಘಟನೆಗಳು ಸಂಭವಿಸುತ್ತಿವೆ. ಹಾಗಾಗಿ ಫೆಬ್ರವರಿ 14ರಂದು ವಿಶೇಷ ಪೊಲೀಸ್ ಬಂದೋಬಸ್ತು ನಿಯೋಜಿಸಿ ಕಾಲೇಜು ಆವರಣಗಳಲ್ಲಿ ಕಾನೂನು ವಿರೋಧಿ ಕೃತ್ಯಗಳಲ್ಲಿ ತೊಡಗುವವರ ಮೇಲೆ ನಿಗಾ ಇಡಬೇಕು. ಅತಿ ವೇಗದಲ್ಲಿ ವಾಹನ ಚಲಾಯಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ಈ ಅನಾಚಾರಗಳು ನಡೆಯದಂತೆ ಸರ್ಕಾರದಿಂದ ಮಾರ್ಗಸೂಚಿಗಳನ್ನು ಜಾರಿ ಮಾಡಬೇಕೆಂದು ಆಗ್ರಹಿಸಿದರು.
ನನ್ನ ಹೆಸರು ಗೋವಿಂದರಾಜು ಅಂತ. ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ವಿ. ವಿಚಾರ ಏನು ಅಂದರೆ ವ್ಯಾಲೆಂಟೈನ್ ಡೇ. ಈ ವ್ಯಾಲೆಂಟೈನ್ ಡೇ ಅನ್ನೋದು ಒಂದು ಪಾಶ್ಚಾತ್ಯ ಒಂದು ದುಷ್ಟ ಪ್ರವೃತ್ತಿ. ಅದು ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂಸ್ಕೃತಿಗೆ ವಿರುದ್ಧವಾಗಿರೋ ಒಂದು ಅಸಭ್ಯವಾದ ಒಂದು ವಿಚಾರ ಅಂತಲೇ ಹೇಳ್ಬೋದು ಈ ವ್ಯಾಲೆಂಟೈನ್ ಡೇ ಅಂತ. ಅದು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚೆಚ್ಚಾಗಿದೆ. ಏನು ಅಂದರೆ ಪ್ರೇಮ ಮಾಡೋ ನಿವೇದನೆಯಲ್ಲಿ ಏಕಮುಖ ಒಂದು ಪ್ರೇಮ ಇರುವಂಥವ್ರು ಯುವತಿಯರಿಗೆ ಕಿರುಕುಳ ಕೊಡೋಂಥ ಒಂದು ಸಂಭವ ಸಹ ಇದರಲ್ಲಿರುತ್ತೆ. ಮತ್ತು ಇದು ಮುಂದುವರೆದ ನಿಟ್ಟಿನಲ್ಲಿ ಆ ದಿನ ಪಾರ್ಟಿಗಳು ಅನ್ನೋ ವಿಚಾರಕ್ಕೋಗಿ ಈಗಿನ ಒಂದು ಯುವ ಪೀಳಿಗೆ ಮದ್ಯಪಾನ, ಧೂಮಪಾನ, ಒಂದು ಮಾದಕ ದ್ರವ್ಯ ಈಗೆಲ್ಲ ಎಷ್ಟು ಏನೇನು ಆಗಬಾರ್ದೋ ಆ ಎಲ್ಲ ಅಸಭ್ಯವಾದ ಒಂದು ವಾತಾವರಣ ನಿರ್ಮಾಣ ಆಗ್ತಾಯಿದೆ. ಹಾಗಾಗಿ ಈ ವ್ಯಾಲೆಂಟ್ ಡೇ ಅನ್ನೋದು ನಮ್ಮ ಭಾರತ ದೇಶದ ಸಂಸ್ಕೃತಿಗೆ ವಿರುದ್ಧವಾದ್ದು, ಅನುಗುಣವಾದ್ದಲ್ಲ ಅಂತ ಮಾನ್ಯ ಜಿಲ್ಲಾಧಿಕಾರಿಯವರುಗಳಿಗೆ ಈ ದಿನವನ್ನು ಪೂಜ್ಯ ಮಾತೃಪಿತೃ ದಿನ ಅಂತ ನಮ್ಮ ಭಾರತ ಸಂಸ್ಕೃತಿಗೆ ಅನುಗುಣವಾಗಿ ಮಾಡಿ, ಮತ್ತು ಈ ವ್ಯಾಲೆಂಟ್ ಡೇ ದಿನ ಯಾವುದೇ ಒಂದು ಅನಾಚಾರಗಳು ನಡೆದಲೇ ಇರೋ ನಿಟ್ಟಿನಲ್ಲಿ ಒಂದು ಪೊಲೀಸ್ ಪಥವನ್ನು ರಚನೆ ಮಾಡಿ, ಅದು ಶಾಲಾ ಕಾಲೇಜು ಆವರಣ ಮುಖ್ಯವಾಗಿ ನಮಗೆ ಬಾಧಿಸಲ್ಪಡೋದು. ಅಲ್ಲಿ ಹೇಗಿರುತ್ತೆ ಅಂದರೆ ತಮ್ಮ ಪ್ರೇಮ ನಿವೇದನೆ ಮಾಡಬೇಕು ಅಂತ ಕೆಲವು ಯುವಕರು ಅತಿ ವೇಗವಾಗಿ ಬೈಕ್ ಚಾಲನೆ ಮಾಡೋದು, ಆಕ್ಸಿಡೆಂಟ್ ಆಗೋದು, ಈ ರೀತಿ ಬರೀ ಕೆಟ್ಟ ಕೆಟ್ಟದೇ ನಡೆಯುತ್ತೆ. ಹಾಗಾಗಿ ಹೆಚ್ಚು ಒಂದು ಪೊಲೀಸ್ ಒಂದು ಪಥವನ್ನು ಮಾಡಿ ಪಾರ್ಕ್ ಮತ್ತು ಶಾಲಾ ಕಾಲೇಜು ಆವರಣದಲ್ಲೆಲ್ಲ ಇದನ್ನು ಮಾಡಿ ಸ್ವಲ್ಪ ಇದ್ರ ಬಗ್ಗೆ ಇನ್ನು ಮುಂದೆ ಯಾವುದೇ ಒಂದು ಎಲ್ಲೂ ಇದು ನಡೀದಲ್ಲೇ ಇರೋದು ಒಂದು ಕಟ್ಟುನಿಟ್ಟಿನ ಒಂದು ಇದು ಮಾಡಬೇಕು. ಮತ್ತು ನಮ್ಮ ಯುವ ಪೀಳಿಗೆಗೆ ಹೇಳ್ತಾ ಇದ್ದೀನಿ, ಪ್ರೇಮಿಗಳ ದಿನ ಅನ್ನೋದು ಒಂದು ದಿನ ಅಲ್ಲ, ನಮ್ಮ ಭಾರತದಲ್ಲಿ 365 ದಿನವೂ ಪ್ರೇಮ ದಿನನೇ.
ಈ ವೇಳೆ ಹಿಂದೂ ಜನಜಾಗೃತಿ ಸಮಿತಿ ಇತರ ಸದಸ್ಯರು ಹಾಜರಿದ್ದರು.